ಹಾಯ್, ಹಲೋ, ನಮಸ್ತೆ. ಬಹಳ ಜನ SSLCಯಲ್ಲಿ ನಾನು 625ಗೆ 625 ಮಾರ್ಕ್ಸ್ಗಳನ್ನ ಪಡ್ಕೋಬೇಕು, ಸ್ಕೂಲಿಗೆ ಟಾಪರ್ ಆಗಬೇಕು, ಆಮೇಲೆ ಡಿಸ್ಟಿಕ್ ಟಾಪರ್ ಆಗಬೇಕು, ರಾಜ್ಯಕ್ಕೆ ಟಾಪರ್ ಆಗಬೇಕು ಅಂತ ಅನ್ಕೋತಾ ಇರ್ತಾರೆ.
Leader leader.
So topper ಆಗಬೇಕು ಅಂತ ನಿಜ, ಆದರೆ hard work is needed to become topper. ನೋಡಿ, ಯಾವುದೇ ಸ್ಟೂಡೆಂಟು ಟಾಪರ್ ಆಗ್ಬೇಕಂದ್ರೆ ಅಲ್ಲಿ ಹಾರ್ಡ್ ವರ್ಕ್ ಇರಲೇಬೇಕಾಗತ್ತೆ. ಸೊ ಹಾಗಾದ್ರೆ ಏನು ಹಾರ್ಡ್ ವರ್ಕ್ ಮಾಡಬೇಕು ಅಂತಕ್ಕಂಥದ್ದು ಯಾವ ರೀತಿ ಅಂದರೆ, ಇನ್ನೊಂದು ಗೊತ್ತಾ ನಿಮಗೆ, ಒಂದು ಸರಿಯಾಗಿರ್ತಕ್ಕಂಥ ಟೈಮ್ ಟೇಬಲನ್ನು you have to follow. ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ದೆ ಆದರೆ ಡೆಫಿನೆಟ್ ಆಗಿ ಏನಾಗುತ್ತೆ ಅಂತಂದರೆ ಅಲ್ಲೇ ನಿಮಗೆ ಸಕ್ಸಸ್ ಅನ್ನೋದು ಕೈ ಹಿಡಿತೆ. ಹಾಗಾದ್ರೆ ಏನದು, ಏನು ಕತೆ ಅನ್ನೋದನ್ನು ಒನ್ ಬೈ ಒನ್ನು ಕೆಲವೊಂದು ಟಿಪ್ಸನ್ನು ಹೇಳ್ತಾ ಹೋಗ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಸೊ ನಿಮಗೆ ಗೊತ್ತಾಗುತ್ತೆ. ಮೊದಲನೇದಾಗಿ ನೀವು ಟಾಪರ್ ಆಗ್ಬೇಕಂತ ಅನ್ಕೊಂಡ್ರೆ ಕಂಪ್ಲೀಟ್ ಆಗಿ ಆ ಒಂದು ಸಿಲೆಬಸನ್ನು ನೋಡ್ಕೋಬೇಕಾಗತ್ತೆ. ಅಲ್ಲಿ ಏನು ಕೊಟ್ಟಿದ್ದಾರೆ ಆ ಪ್ರತಿಯೊಂದು ಸಿಲೆಬಸನ್ನು ತಿಳ್ಕೋಬೇಕಾಗತ್ತೆ. ಅಂದರೆ ಅಲ್ಲಿರ್ತಕ್ಕಂಥ ಒಂದು ಬೋಧನೆ ಇರ್ಬೋದು, ಆಮೇಲೆ ಕೆಲವೊಂದಿಷ್ಟು ಡಿಫಿಕಲ್ಟ್ ಕಾನ್ಸೆಪ್ಟ್ಗಳಿರ್ಬೋದು. ಸೊ ಅವುಗಳೆಲ್ಲವನ್ನ ನೀವು ಅರ್ಥೈಸ್ಕೊಂಡು ಏನು ಮಾಡಬೇಕಾಗತ್ತೆ ಅಂತಂದರೆ ರೆಫರ್ ಮಾಡಬೇಕಾಗತ್ತೆ. ಅದಕ್ಕೆ ರೆಫರೆನ್ಸ್ ಬುಕ್ಕನ್ನು ಕೂಡ ನೀವು ರೆಫರ್ ಮಾಡಬೇಕಾಗತ್ತೆ. ಸೊ ಇದು ನೀವು ಒಂದನೇ ಪಾಯಿಂಟನ್ನು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಎರಡನೇ ಪಾಯಿಂಟ್ ಬಂದ್ಬಿಟ್ಟು, ಬಹಳ ಜನ ಏನು ಮಾಡ್ತಾರೆ, ಎಲ್ಲ ಪಠ್ಯಕ್ರಮ ಮುಗಿಯೋವರೆಗೂ ಏನು ಮಾಡ್ತಾರೆ ಅಂತಂದ್ರೆ ಕಾಯ್ತಾರೆ. ಆಮೇಲೆ ಅವ್ರು ಏನು ಮಾಡ್ತಾರೆ, ಸ್ಟಡಿಗೆ ಕೂತ್ಕೊಡ್ತಾರೆ. ಅಂದರೆ ಎಲ್ಲ ಸಿಲೆಬಸ್ ಮುಗಿತಕ, ಅಂದರೆ ಟೀಚರ್ಸ್ ಎಲ್ಲ ಹೇಳಿ ಮುಗಿಸುತ್ತಕ. ಬಟ್ ನೀವು ಅಲ್ಲಿವರೆಗೆ ಮಾತ್ರ ಕಾಯಬೇಡಿ. ನೀವೇನು ಮಾಡಬೇಕು ಅಂತ ಕೇಳಿದರೆ, ಬೇಸ್ ಹಿಡ್ಕೊಂಡು ಯಾವಾಗ ನಿಮಗೆ ಸ್ಟಾರ್ಟ್ ಆಗ್ತದಲ್ವ 10th, ಅವಾಗ ನೀವೇನು ಮಾಡಬೇಕು ಅಂತಂದರೆ ನೋಟ್ಸನ್ನು ಪ್ರಿಪ್ರೇಷನ್ ಮಾಡ್ಕೋಬೇಕಾಗತ್ತೆ. ಈಗ ಸಾಮಾನ್ಯವಾಗಿ ನಿಮಗೆ ಅರ್ಧ ವರ್ಷ ಪರೀಕ್ಷೆನೂ ಮುಗ್ದಿದ್ದಾವೆ ಈಗ. ಸೊ ಈಗ ಏನು ಮಾಡ್ಬೋದು ಅಂತಂದರೆ, ನೀವು ಇಷ್ಟೊತ್ತಗ ಮಾಡಿದರೆ ಓಕೆ, ಇಲ್ಲ ಅಂದರೆ ನೋಟ್ಸನ್ನು ಪ್ರಿಪೇರ್ ಮಾಡ್ಕೊಳ್ಳಿ. ಸೊ ನೋಟ್ಸನ್ನು ಪ್ರತಿ ಪಾಠದ ಮೇಲೆ ನೋಟ್ಸನ್ನು ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಅಲ್ಲಿರ್ತಕ್ಕಂಥ ಕಠಿಣತೆ, ಈಗೇನಾಗುತ್ತೆ, ಒಂದು ಸಬ್ಜೆಕ್ಟ್ ಅಂದಾಕ್ಷಣ ಅಲ್ಲಿ ಏನು ಡಿಫಿಕಲ್ಟ್ ಕ್ವಶನ್ಸ್ ಇದ್ದೇ ಇರ್ತವೆ. ಸೊ ಅವುಗಳನ್ನು ನೀವು ಏನು ಮಾಡ್ಬೇಕಾಗತ್ತೆ ಅಂದ್ರೆ ಜಾಸ್ತಿ ಟಾರ್ಗೆಟ್ ಮಾಡಿ ಓದಬೇಕಾಗತ್ತೆ. ಸೊ ಅದನ್ನು ನೀವು ಯೋಚನೆ ಮಾಡಿ ಅಭ್ಯಾಸ ಮಾಡಬೇಕಾಗತ್ತೆ. ಇನ್ನು ಓದ್ತಕ್ಕಂಥ ಸಂದರ್ಭದಲ್ಲಿ ನೀವು ಮ್ಯಾಥ್ಸು, ಸೈನ್ಸು, ಇಂಗ್ಲೀಷ್ ಈ ವಿಷಯಗಳಿಗೆ ಜಾಸ್ತಿ ಗಮನವನ್ನು ಕೊಡಬೇಕಾಗತ್ತೆ. So you have to give preference to maths, English and science. ಯಾಕೆ ಅಂತಂದರೆ ನೋಡಿ, ಕ್ವೈಟ್ ಸ್ವಲ್ಪ ಡಿಫಿಕಲ್ಟ್ ಇರ್ತವೆ ಇವು. ಇಲ್ಲೇನಾಗುತ್ತೆ, ನೀವು ಇವಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟರೆ ನಿಮಗೆ ಸ್ಕೋರ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಒಂದು ಕಡೆ ಹೇಳ್ತಾರೆ ಏನು ಅಂತಂದ್ರೆ, ಯಾರು ಮ್ಯಾಥ್ಸ್ನಲ್ಲಿ ಚೆನ್ನಾಗಿ ಎಫರ್ಟನ್ನು ಮಾಡಿರ್ತಾರೆ, ಸೊ ಅವರು ಆಮೇಲೆ ಮ್ಯಾಥ್ಸಲ್ಲಿ ಯಾರು ಚೆನ್ನಾಗಿರ್ತಾರೆ, ಉಳಿದ ಎಲ್ಲ ಸಬ್ಜೆಕ್ಟ್ನಲ್ಲೂ ಚೆನ್ನಾಗಿರ್ತಾರೆ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ನೀವು ಮ್ಯಾಥ್ಸು, ಸೈನ್ಸು, ಇಂಗ್ಲೀಷು ಇಂಥ ಟಫ್ ವಿಷಯಗಳತ್ತ ನೀವು ಗಮನ ಹರಿಸ್ಬೇಕಾಗುತ್ತೆ. You have to concentrate on these subjects. ಹಾಗಂತ ಬೇರೆ ಸಬ್ಜೆಕ್ಟ್ ಓದಲೇಬಾರ್ದು ಅಂತಲ್ಲ, ಇವಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಕೊಡಬೇಕು, ಅವುಗಳನ್ನ ಕೂಡ ಅದ್ರ ಜೊತೆ ಓದ್ತಾ ಇರಬೇಕು. ಹಾಗಾದ್ರೆ ಏನೇನು ನೀವು ಕಾನ್ಸಂಟ್ರೇಟ್ ಮಾಡಬೇಕು ಅಂತಕ್ಕಂದ್ರೆ, ಸೊ ಒಂದೇನು ಅಂತಂದ್ರೆ, ಈಗ ವಿಜ್ಞಾನದಲ್ಲಿ ಏನಾಗುತ್ತೆ ಅಂತಂದ್ರೆ, you have to concentrate on ಏನು ಫಾರ್ಮುಲಾಸ್ ಇರ್ಬೋದು, ಆಮೇಲೆ ಕೆಮಿಕಲ್ ರಿಯಾಕ್ಷನ್ಸ್ ಇರ್ಬೋದು, ಆಮೇಲೆ ಫಿಸಿಕ್ಸ್ ಪ್ರಾಬ್ಲಮ್ಸ್ ಇರ್ಬೋದು. So you have to concentrate. ಆಮೇಲೆ ಜೊತೆಗೆ ಏನಪ್ಪಾ ಅಂತ ಕೇಳಿದ್ರೆ, ಏನು ಒಂದು ಡೈಗ್ರಾಮ್ಸ್ಗಳನ್ನು ಅವುಗಳನ್ನ ನೀವು have to practice, you have to practice ಅಲ್ಲ, you have to practice, ಅವನ್ನ ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಜೊತೆಗೆ ಇನ್ನು ಮ್ಯಾಥ್ಸ್ದಲ್ಲಿ ಬಂದರೆ, ಈ ಮ್ಯಾಥ್ಸ್ದಲ್ಲಿ ನೀವು ಲೆಕ್ಕಗಳ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು. ಸಮೀಕರಣಗಳಿರ್ಬೋದು, ಇಕ್ವೇಷನ್ಸ್ ಅಂತ ನಾವೇನು ಕರಿತೀವಿ, ಆ್ಯಂಡ್ ಜಾಸ್ತಿ ಎಷ್ಟು ಸಾಧ್ಯತೆ ಇದೆಯೋ ಅಷ್ಟು ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡಬೇಕಾಗತ್ತೆ. ಆ್ಯಂಡ್ ಇನ್ನು ಇಂಗ್ಲೀಷ್ ಅಂತ ಬಂದಾಗ ನೀವು you have to concentrate on grammar points. Grammar points ಅಂತಂದರೆ ಲೈಕ್ ಈಗ ಏನಾಗುತ್ತೆ, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಅಂದಾಗ ಅಲ್ಲಿ ನಿಮಗೆ ಪಾರ್ಟ್ಸ್ ಆಫ್ ಸ್ಪೀಚ್ ಮೇಲೆ ಕೇಳ್ಬೋದು, ಆಮೇಲೆ ಏನು direct, indirect, then active voice, passive voice, then vocabulary points ಕೇಳ್ಬೋದು. ಆ್ಯಂಡ್ ಏನು ಯಾವುದಪ್ಪ ಈಗ ಗ್ಲೋಸರಿ ಗಿವ್ ಒನ್ ವರ್ಡ್ ಕೇಳ್ಬೋದು. ಸೊ ಅಂದರೆ ನೀವು ಅಲ್ಲಿ ಎಲ್ಲ ಪ್ರತಿಯೊಂದು ವಿಷಯವನ್ನು ಕಾನ್ಸಂಟ್ರೇಟ್ ಮಾಡಿ ಓದಬೇಕಾಗತ್ತೆ. ಇನ್ನು SSLCಲಿ ಒಂದು ಬಹುಮುಖ್ಯವಾಗಿರತಕ್ಕಂಥ ಅಂಶ ಏನಂತಂದರೆ, ಈಗ ನಿಮಗೆ ಟೆಕ್ಸ್ಟ್ ಬುಕ್ಗಳನ್ನು ಕೊಟ್ಟಿರ್ತಾರೆ. ಈಗೆಲ್ಲ ಪಾರ್ಟ್ 1, ಪಾರ್ಟ್ 2 ಅಂತ ಕೊಟ್ಟಿದ್ದಾರೆ. ಅವುಗಳನ್ನು ಫಸ್ಟ್ ನೀವು ಓದಬೇಕು. ಯಾಕಂದರೆ ಈಗ ಏನಾಗುತ್ತೆ, ಜಾಸ್ತಿ ಜನ ಸ್ಟೂಡೆಂಟ್ಸ್ ಏನು ಮಾಡ್ತಾರೆ, ಈ ಗೈಡ್ಗಳು ಅಂತ ಬಂದಿದ್ದಾವೆ, I think ಗೈಡ್ಗಳು, ಡೈಜೆಸ್ಟ್ಗಳು, ಅವನು ಓದಬಾರ್ದು ಅಂತ ಏನು ಯಾರು ಹೇಳಿಲ್ಲ. ಬಟ್ ಏನು ಅಂತ ಕೇಳಿದರೆ, first you have to read ಏನು ಟೆಕ್ಸ್ಟ್ ಬುಕ್ಸ್ ಕಂಪ್ಲೀಟ್ಲಿ. ಫಸ್ಟ್ ನೀವು ಏನು ಮಾಡಬೇಕು ಅಂತಂದರೆ ಆ ಟೆಕ್ಸ್ಟ್ ಬುಕ್ಗಳನ್ನು ಕರೆಕ್ಟಾಗಿ ಓದಬೇಕಾಗತ್ತೆ. ಮತ್ತು ನಿಮಗೆ ಹೈಲೈಟರ್ ಮಾರ್ಕೆಟ್ದಲ್ಲಿ ಸಿಗ್ತವೆ, ಹೈಲೈಟರ್ಗಳನ್ನ ತಗೊಂಡು just you have to highlight main points. ಅಲ್ಲಿ ನೀವು ಮೇನ್ ಪಾಯಿಂಟ್ಸನ್ನು ಹೈಲೈಟ್ ಮಾಡಿ ಓದಬೇಕಾಗತ್ತೆ. ಆಮೇಲೆ ಇನ್ನೊಂದು ಏನು ಅಂತ ಕೇಳಿದ್ರೆ, ಅದಕ್ಕೆ ಸ್ವಲ್ಪ ರೆಫರೆನ್ಸ್ ಇದ್ದು ಕೂಡ ಓದಬೇಕಾಗತ್ತೆ. ಈಗ ನಾವು ಕೆಲವೊಂದಿಷ್ಟು ಸೈನ್ಸು, ಮ್ಯಾಥ್ಸಲ್ಲಿ ಕೆಲವೊಂದಿಷ್ಟು ಎಕ್ಸ್ಟ್ರಾ ಲೆಕ್ಕಗಳನ್ನು, ಆಮೇಲೆ ಸೈನ್ಸಲ್ಲಿ ಕೆಲವೊಂದು ಇಕ್ವೇಷನ್ಸ್ಗಳನ್ನು, ಸೊ ನೀವು ಎಲ್ಲ ಅವನ್ನೆಲ್ಲ ಮಾಡಬೇಕಾಗತ್ತೆ. ಆಮೇಲೆ ಇನ್ನೊಂದು ನಿಮಗೆ ಇಲ್ಲಿ ವಿಷಯವನ್ನು ಹೇಳಬೇಕಾಗುತ್ತೆ. ಇನ್ನೊಂದು ನಿಮಗೆ ಒಂದು ಮಾಡೆಲ್ ಕ್ವಶನ್ ಪೇಪರ್ ಅಂತ ಬಿಡ್ತಾರೆ, ಇನ್ನೂ ಬಿಟ್ಟಿಲ್ಲ ಆ್ಯಕ್ಚುಲಿ. ನೋಡಿ, ಅವ್ರು ಇನ್ನೂ ಪಬ್ಲಿಷ್ ಮಾಡಿಲ್ಲ. ಸೊ ಮಾಡಿದ ತಕ್ಷಣವೇ ಸೊ ನೀವು ಆ ಒಂದು ಬ್ಲೂ ಪ್ರಿಂಟ್ ಮೇಲೆ ಗಮನ ಕೊಡಬೇಕು. ಬ್ಲೂ ಪ್ರಿಂಟ್ ಅಂದ್ರೆ ಈಗ ಆಗಿನ ಕತೆ ಬ್ಲೂ ಪ್ರಿಂಟ್ ಅಂತ ಬಿಡಲ್ಲ, ಏನು ಮಾಡ್ತಾರೆ, ಒಂದು ಮಾಡೆಲ್ ಕ್ವಶನ್ ಪೇಪರ್ ಅಂತ ಬಿಡ್ತಾರೆ. ಆ ಮಾಡೆಲ್ ಕ್ವಶನ್ ಪೇಪರ್ನ ಆಧಾರ ಇಟ್ಕೊಂಡು ಅದೇ ರೀತಿ ಕ್ವಶನ್ಸ್ಗಳು ಬರ್ತವೆ. ಈಗ ನೀವು ಫಾರ್ ಎಕ್ಸಾಂಪಲ್ ನೋಡಿ, ನಮ್ಮ ಇಂಗ್ಲೀಷದಲ್ಲಿ ಏನಾಗುತ್ತೆ ಅಂತಂದರೆ ನಿಮಗೆ ಅಲ್ಲಿ ಕೆಲವೊಂದಿಷ್ಟು ಕಾನ್ಸೆಪ್ಟ್ಗಳು ಏನಿರ್ತವೆ ಅದನ್ನೇ ಕೇಳ್ತಾರೆ. ಹೇಗೆ ಅಂತಂದರೆ ಈಗ ನೋಡಿ, ಮೆಮರೈಸೇಷನ್ ಎರಡು ಪಾಯಿಂಟ್ ಇದಾವೆ, ಬ್ಲೈಂಡ್ ಬಾಯ್ ಇರ್ಬೋದು ಮತ್ತು ಯಾವುದದು ಕ್ವಾಲಿಟಿ ಆಫ್ ಮರ್ಸಿ. ಇವೆರಡರಲ್ಲೂ ನೀವು ಒಂದು ನೋಡಿಕೊಂಡ್ರೆ ಸಾಕು, ನಿಮಗೆ 4 ಮಾರ್ಕ್ಸ್ ಬಂದೇ ಬರ್ತವೆ. ಆಮೇಲೆ ಎಸ್ಸೆ ಇರ್ಬೋದು, then letter writing ಇರ್ಬೋದು. ಸೊ ನೀವು ಅಂಥ ಒಂದು ಎಲ್ಲ ಫಿಕ್ಸ್ ಕ್ವಶನ್ ಇರ್ತವೆ. ಸೊ ನೀವು ಅವನ್ನ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಆಮೇಲೆ ಇಲ್ಲಿ ಇಂಗ್ಲೀಷದಲ್ಲಿ ಏನಾಗುತ್ತೆ ಅಂತಂದರೆ prose section, poetry section, supplementary. ಸಪ್ಲಿಮೆಂಟ್ರಿಯಲ್ಲಿ ಏನಾಗುತ್ತೆ, 2 ಮಾರ್ಕ್ಸ್ 2 ಕ್ವಶನ್ಸ್ ಇರ್ತವೆ, ಅವನ್ನು ನೀವು ಸ್ಟಡಿ ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಅದ್ರ ಬಗ್ಗೆ ನೀವು ಗಮನ ಹರಿಸಿ ಓದಬೇಕಾಗತ್ತೆ. ಆಮೇಲೆ ಭಾಳ ಜನ ಏನು ಮಾಡ್ತಾರೆ, ಈ ಗೈಡ್ಸ್ಗಳು, ಡೈಜೆಸ್ಟ್ಗಳು ಅವನೇನು ಓದಬಾರ್ದು ಅಂತಲ್ಲ. ಫಸ್ಟ್ ನೀವು ಪಠ್ಯಪುಸ್ತಕಗಳನ್ನ ಕರೆಕ್ಟಾಗಿ ಓದ್ಕೊಂಡು ಆಮೇಲೆ ಹೈಲೈಟ್ ಮಾಡಿಕೊಂಡು ಆಮೇಲೆ ನೆಕ್ಸ್ಟ್ ಏನು ಅಂತಂದರೆ ನೀವು ಏನು ಇಂಥ ಡೈಜೆಸ್ಟ್ಗಳನ್ನು, ಗೈಡ್ಗಳನ್ನು ಅಲ್ಲಿ ಕ್ವಶನ್ ಆನ್ಸರ್ ನೋಡಲಿಕ್ಕೆ, ಆಮೇಲೆ ಟೀಚರ್ಸ್ ಹೇಳಿದ್ದನ್ನು ಟ್ಯಾಲಿ ಮಾಡಲಿಕ್ಕೆ ಸೊ ನೀವು ನೋಡ್ಬೋದು ಅಂತಕ್ಕಂಥದ್ದು. ಆಮೇಲೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತ ಕೇಳಿದರೆ, ಪ್ರಶ್ನೆ ಪತ್ರಿಕೆಗಳನ್ನು ಜಾಸ್ತಿ ಬಿಡಿಸ್ಬೇಕು. ಯಾವುದೇ subject, you can take any subject. ಈಗ ಏನಾಗುತ್ತೆ ನೋಡಿ, ಈ ಒಂದು exam 1, exam 2, exam 3 ಅಂತೇಳಿ ಸಾಕಷ್ಟು ಕ್ವಶನ್ಸ್ ಪೇಪರ್ಸ್ಗಳು ನಿಮ್ಗೆ ಸಿಗ್ತವೆ. ಆಮೇಲೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಇದಾವೆ, 2023ಯಲ್ಲಿ ಕೂಡ ನಡೆದಂಥ ಒಂದು ಕ್ವಶನ್ ಪೇಪರ್ಸ್ ನಿಮ್ಗೆ ಸಿಗ್ತವೆ ವಿತ್ ಕೀ ಆನ್ಸರ್ಸ್ ಕೂಡ. ಆಮೇಲೆ ನಮ್ಮ ಚಾನಲಲ್ಲಿ ಕೂಡ ಅದ್ರ ಬಗ್ಗೆ ಎಲ್ಲವೂ ಕ್ವಶನ್ ಪೇಪರ್ಗಳ ಮಾಹಿತಿ ಇದೆ. ಸೊ ವಿತ್ ಕೀ ಆನ್ಸರ್ಸ್ ಇದಾವೆ ಆಲ್ ಸಬ್ಜೆಕ್ಟು. ಸೊ ನೀವು ಟ್ರೈ ಮಾಡ್ಬೋದು. ಸೊ ಏನು ಅಂತಂದರೆ ಆ ಕ್ವಶನ್ ಪೇಪರ್ಗಳನ್ನು ನೀವೇನು ಮಾಡಬೇಕು ಅಂದರೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಅಲ್ಲಿ ಯಾವ ರೀತಿ ಕ್ವಶನ್ಸ್ ಕೇಳಿದ್ದಾರೆ. ಯಾಕಂತಂದರೆ ಒಂದು ಹೇಳ್ತೀನಿ ನಿಮಗೆ ನೋಡಿ, ಓದೋದು ಎಷ್ಟು ಇಂಪಾರ್ಟೆಂಟು, ಅದನ್ನು ಯಾವ ರೀತಿ ಪ್ರೆಸೆಂಟ್ ಮಾಡಬೇಕು ಅನ್ನೋದು ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅರ್ಥ ಆಯ್ತಾ ನಾನು ಹೇಳೋದು? ಈಗ ನೀವು ಚೆನ್ನಾಗಿ ಓದ್ತೀರಪ್ಪ, ಅದನ್ನ ನೀವು ಹೆಂಗೆ ಬರೀಬೇಕಂತ ನಿಮ್ಗೆ ಎಕ್ಸಾಮ್ದಾಗ ಗೊತ್ತಿಲ್ಲ ಅಂತಂದರೆ ಸೊ ಅದೇನಾಗತ್ತೆ, ನಿಮ್ಗೆ ಸಕ್ಸಸ್ ಸಿಗೋದು ಮತ್ತೆ ದುರ್ಲಭನೇ ಅದು. ಅದಕ್ಕಾಗಿ ನಾನು ಏನು ಹೇಳೋದು, ನೀವು ಎಷ್ಟು ಚೆನ್ನಾಗಿ ಓದ್ತಿರೋ ಅದನ್ನು ಚೆನ್ನಾಗಿ ಪ್ರೆಸೆಂಟೇಷನ್ ಮಾಡಬೇಕು. ಪ್ರೆಸೆಂಟೇಷನ್ ಚೆನ್ನಾಗಿ ಮಾಡ್ಬೇಕಂದ್ರೆ ನೀವು ಏನೇನು ಮಾಡಬೇಕು, ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ಬೇಕು. ನಿಮಗೆ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸೋದ್ರಿಂದ ಒಂದು ಪಾಯಿಂಟ್ ಏನಾಗುತ್ತೆ ಅಂತಂದರೆ, ಪ್ರಶ್ನೆ ಯಾವ ರೀತಿ ಬರುತ್ತೆ ಅಂತ ಗೊತ್ತಾಗುತ್ತೆ, ಅದಕ್ಕೆ ನಾವು ಉತ್ತರಗಳನ್ನ ಯಾವ ರೀತಿ ಬರೀಬೇಕು ಅನ್ನೋ ಕೂಡ ನಿಮ್ಗೆ ಐಡಿಯಾ ಬರುತ್ತೆ. ಸೊ ನೋಡಿ, ಸಾಕಷ್ಟು ಕ್ವಶನ್ ಪೇಪರ್ ಸಾಲ್ವ್ಡ್ ಏನು ನಿಮಗೆ ಡೈಜೆಸ್ಟ್ಗಳ ರೂಪದಲ್ಲಿ ಸಿಗ್ತವೆ, CPC ಅವರು ಮಾಡಿದ್ದಾರೆ. ಸೊ ನೋಡ್ಬೋದು. ಆಮೇಲೆ ನಮಗೂ ಚಾನಲ್ದಲ್ಲಿ ಕೂಡ ಸಾಕಷ್ಟು ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿದೀವಿ, ಅದ್ರ ಬಗ್ಗೆ ನೀವು ನೋಡ್ಕೋಬಹುದು. ಸೊ ಯಾಕಂದರೆ ನಿಮಗೊಂದು ಐಡಿಯಾ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ನೋಡಿ, ಒಂದು ಹೇಳ್ತೀನಿ, ಈ ಲ್ಯಾಂಗ್ವೇಜಸ್ ಅಂತಂದ್ರೆ ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು. ಏ ಅಮ್ಮೋ ಅಮ್ಮೋ ಪ್ಲೀಸ್ ಕೀಪ್ ಕ್ವೈಟ್.
You can take Kannada, English, Hindi, so ಎಲ್ಲ ಸಬ್ಜೆಕ್ಟ್ ಬಿಡಿ. ನೋಡಿ, ಅಲ್ಲಿ ಏನು ಅಂತಂದರೆ handwriting is very important. ನೀವು ಹ್ಯಾಂಡ್ ರೈಟಿಂಗ್ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಗೊತ್ತಾ. ನೋಡಿ, ಈಗ ಏನಾಗುತ್ತೆ, ನಿಮಗೆ ಪ್ರೆಸೆಂಟೇಷನ್ ಚೆನ್ನಾಗಿ ಬರಬೇಕಲ್ವಾ ಅಲ್ಲಿ. ಸೊ ನೀವೇನು ಬರಿತಾ ಇದ್ದೀರಾ ಅಂತಂದ್ರೆ ಅದು ವ್ಯಾಲ್ಯೂಟ್ರಿಗೆ ಅರ್ಥ ಆಗ್ಬೇಕಲ್ವಾ. ಸೊ ಹಾಗಾಗಿ ವ್ಯಾಲ್ಯೂಟ್ರ್ ಕೂಡ ತುಂಬ, ಸೊ ಇಲ್ಲೇನಾಗುತ್ತೆ, ಹ್ಯಾಂಡ್ ರೈಟಿಂಗ್ ಕೂಡ ತುಂಬ ನಿಮಗೆ I catching ಆಗಿ ಇರಬೇಕು ಅಂತೇಳಿ. ಯಾಕಂತಂದರೆ ನೋಡಿ, ಒಂದು ಹೇಳ್ತೀನಿ ನಿಮಗೆ, ನೀವು ಎಷ್ಟು ಚೆನ್ನಾಗಿ ಓದಿದ್ದೀರೋ, ಎಷ್ಟು ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿದಿರೋ, ಅದನ್ನು ಚೆನ್ನಾಗಿ ಪ್ರೆಸೆಂಟೇಷನ್ ಮಾಡಿದರೆ ನಿಮಗೆ ಮಾರ್ಕ್ಸ್ಗಳು ಕೂಡ ಮಿಸ್ ಆಗಲ್ಲ. ಸೊ ಹಾಗಾಗಿ ಹ್ಯಾಂಡ್ ರೈಟಿಂಗ್ ಕೂಡ I catching ಇರುತ್ತೆ ನೋಡ್ಕೋಬೇಕು. ಸೊ ಕೆಲವು ಜನ ಹೇಳ್ತಾ ಇರ್ತಾರೆ, ಸರ್ ನಮ್ದು ಹ್ಯಾಂಡ್ ರೈಟಿಂಗ್ ಚೆನ್ನಾಗಾಗಲ್ಲ. ಸೊ ನೀವೇನು ಮಾಡಬೇಕು, ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿ. ಸಾಕಷ್ಟು ಅದಕ್ಕೆ ಮೆಥಡ್ಸ್ ಇದ್ದಾವೆ, ಆ ಮೆಥಡ್ಸ್ಗಳನ್ನ ಫಾಲೋ ಮಾಡಿ ಈಗ ತಿದ್ದುಕೊಳ್ಳಿ. ಸೊ ಆ ರೀತಿ ಮಾಡೋದು ಒಳ್ಳೆಯದು ಅಂತಕ್ಕಂಥದ್ದು. ಇನ್ನು ಭಾಳ ಜನ ಏನು ಮಾಡ್ತಾರೆ ಅಂತಂದರೆ, ಸ್ಟಡಿ ಮಾಡೋದಂದ್ರೆ ಕಂಟಿನ್ಯೂಸ್ ಆಗಿ ಓದ್ತಾರೆ. ಓದಿ ತೊಂದರೆ ಇಲ್ಲ, ಓದಿ ತೊಂದರೆ ಇಲ್ಲ, ಅಮ್ಮೋ ಓದಿ ತೊಂದರೆ ಇಲ್ಲ. ಆದರೆ ಒಂದು ಮಾತು ಹೇಳ್ತೀನಿ, ಸ್ವಲ್ಪ ರೆಸ್ಟ್ ಕೊಟ್ಟು ಓದಿ. ಅಂದ್ರೆ ಹಂಗಂತ ಸಿಕ್ಕಾಪಟ್ಟೆ ರೆಸ್ಟ್ ತೊಗೋಬೇಡಿ, ಮಿಡಲ್ ಮಿಡಲ್ ರೆಸ್ಟ್ ತಗೊಳ್ಳಿ. ಆಮೇಲೆ
Incoming voice call from Savita.
Benefit ಆಗುತ್ತೆ, ಭಾಳ ಬೆನಿಫಿಟ್ ಆಗುತ್ತೆ. ಆಮೇಲೆ ಒಂದು ಅರ್ಥ ಮಾಡ್ಕೊಳ್ಳಿ, ನೀವು ರೆಸ್ಟ್ ಕೊಟ್ಟು ಓದ್ರಿಂದ ನಿಮಗೆ ಜಾಸ್ತಿ ಏನಂತಂದರೆ ಸಬ್ಜೆಕ್ಟ್ಗಳು ಇಷ್ಟ ಆಗ್ತವೆ. ಹೇಗಂತಂದರೆ ನಿಮಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಕೆ ಅನುಕೂಲ ಆಗುತ್ತೆ. ಜೊತೆಗೆ ಏನಪ್ಪ ಅಂತ ಕೇಳಿದರೆ, ಒಂದು ಮಾತು ಹೇಳ್ತೇನೆ, ಏನು ಅಂತಂದರೆ ನೀವು ಅಲ್ಲಿ ಗ್ರೌಂಡ್ ವರ್ಕ್ ಅಂತ ಇರ್ತದೆ, ಅದನ್ನು ಚೆನ್ನಾಗಿ ಮಾಡಬೇಕು. ಅಂದರೆ ಏನು, ತುಂಬ ಚೆನ್ನಾಗಿ ಗ್ರಾಸ್ಪ್ ಮಾಡಿಕೊಡ್ಬೇಕು. ನೀವು ಎಷ್ಟು ಸಲ ಓದಿರ್ತೀರಾ, ಆಮೇಲೆ ಅದನ್ನು ಜಾಸ್ತಿ ಬರೆದು ತೆಗಿಬೇಕು. ಆಮೇಲೆ ಅಗದಿ ನಿಶ್ಚಲವಾಗಿ ಮನಸ್ಸನ್ನು ಇಟ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ ಅಂತಕ್ಕಂಥದ್ದು. ಅಂದರೆ ಓದುವ ಸ್ಥಳ ನಿಶಬ್ದತೆಯಿಂದ ಕೂಡಿರ್ಬೇಕಾಗತ್ತೆ, ಓದುವ ಸ್ಥಳ ನಿಶಬ್ದತೆಯಿಂದ ಕೂಡಿರ್ಬೇಕು. ಆಮೇಲೆ ಅಲ್ಲಿ ಯಾವುದೇ ರೀತಿ ಸಪ್ಪಳ ಇರಬಾರ್ದು, ಹೌದಾ? ಸೊ ಆ ರೀತಿ ಇದ್ರೆ ಒಳ್ಳೆಯದು ಅಂತಕ್ಕಂಥದ್ದು. ಆಮೇಲೆ ಚೆನ್ನಾಗಿ ಬುಕ್ಸ್ಗಳನ್ನು ಜೋಡಿಸಿಟ್ಕೊಳ್ಳಿ ಒಂದು. ಆಮೇಲೆ ನೀವು ಇರ್ತಕ್ಕಂಥ ಸ್ಥಳ ಏನಕ್ಕೂ ಶುಚಿಯಾಗಿರಬೇಕು, ಚೆನ್ನಾಗಿರ್ಬೇಕು, ನೀಟ್ ಕಾಣಬೇಕು. ಅದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕಾಗತ್ತೆ. ಆಮೇಲೆ ಪ್ರಶ್ನೆ ಪತ್ರಿಕೆ ಸಮಯ ನಿಗದಿಪಡಿಸಿ. ಹೆಂಗೆ ಅಂತಂದರೆ, ಸೊ ಈಗ ನೀವು ಕ್ವಶನ್ ಪೇಪರ್ಗಳನ್ನು ಇಟ್ಕೊಂಡು ಈಗೇನು ಮಾಡೋಕ್ಕೆ ಹೋಗಬೇಡಿ. ಈಗ ನಿಮ್ಮ ಮುಂದೆ ಹತ್ತಿರ ಬಂದಂಗೆ ಬಂದಂಗೆ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಈಗ ನೀವು ತಯಾರಿ ಮಾಡ್ಕೊಳ್ಳಿ, ಎಲ್ಲ ಓದಿ ಓದಿ ತಯಾರು ಮಾಡ್ಕೊಳ್ಳಿ. ನೀವು ಜಾಸ್ತಿ ಏನು ಮಾಡಬೇಕು ಅಂದರೆ ಕ್ವಶನ್ ಪೇಪರ್ಗಳನ್ನ ಸಾಲ್ವ್ ಮಾಡಬೇಕು. ಹೆಂಗೆ ಸಾಲ್ವ್ ಮಾಡಬೇಕು ಅಂದ್ರೆ ಭಾಳ ಜನ ಏನು ಮಾಡ್ತಾರೆ, ಅದಕ್ಕೆ ಉತ್ತರ ಬರ್ಕೋತ ಮಾಡ್ತಾರೆ. ಬಟ್ ನೀವು ಇಷ್ಟೇ ಟಾರ್ಗೆಟೆಡ್ ಟೈಮ್ ಹೇಗಂತಂದರೆ, ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಇದ್ದವರಿಗೆ 3 ತಾಸು 15 ನಿಮಿಷ ಇದೆ, 3 ತಾಸು 3 hours 15 minutes ಇದೆ. ಆ್ಯಂಡ್ ಇದನ್ನು ಏನು ಇಂಗ್ಲೀಷ್ ಇದ್ದವ್ರಿಗೆ ಏನು 3 ಅವರ್ಸ್ ಇದೆ. ಸೊ ಹಾಗೆ ನೀವು ಒಂದು ಟಾರ್ಗೆಟ್ ಮಾಡಿ ಓದಬೇಕಾಗತ್ತೆ. ಅಂದರೆ ಅಲ್ಲಿ ಅಷ್ಟು ಟಾರ್ಗೆಟ್ ಓದಬೇಕು, ಅಷ್ಟ್ರಾಗ ನೀವು ಆ ಕ್ವಶನ್ ಪೇಪರನ್ನು ಬಿಡಿಸಿ ತೆಗಿಬೇಕು. ಹಾಗಾಗಿ ಏನಾಗುತ್ತೆ ಅಂದರೆ ನಿಮಗೆ ಜಾಸ್ತಿ ಅದರಿಂದ ಬೆನಿಫಿಟ್ ಆಗ್ತದೆ. ನಿಮಗೆ ಎಕ್ಸಾಮ್ದಲ್ಲಿ ಕೂಡ ಟೈಮ್ ಮೇಂಟೆನೆನ್ಸ್ ಅನುಕೂಲ ಆಗುತ್ತೆ. ನೀವೇನು ಮಾಡ್ತೀರಾ, ಒಮ್ಮೆಲೆ ಹೋಗಿ ಎಕ್ಸಾಮ್ದಾಗ ಅದು ಬರೆಯಕ್ಕೆ ಹೋಗ್ತೀರಾ. ಭಾಳ ಜನ ಹೇಳ್ತಾ ಇರ್ತಾರೆ ಸ್ಟೂಡೆಂಟ್ಸು, ಸರ್ ನಂಗೆ ಟೈಮ್ ಸಾಲಿಲ್ಲ, ಅದು ಸಾಲಿಲ್ಲ ಅಂತೇಳಿ. ಸೊ ಅಂಥ ಸಮಸ್ಯೆ ಬರಬಾರ್ದು ಅಂದ್ರೆ ನೀವೇನು ಮಾಡಬೇಕು, ಜಾಸ್ತಿ ಇಂಥ ಕ್ವಶನ್ ಪೇಪರ್ಗಳನ್ನು ನಿಗದಿತ ಟೈಮ್ದಲ್ಲೇ ಬಿಡಿಸ್ಲಿಕ್ಕೆ ರೂಮ್ನಲ್ಲಿ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಆಮೇಲೆ ಜೊತೆಗೆ ಏನಪ್ಪ ಅಂತಂದರೆ ನೀವು ಅದಕ್ಕೆ ಉತ್ತಮವಾಗಿರ್ತಕ್ಕಂಥ ಸ್ಟಡಿ ಟೈಮ್ ಟೇಬಲನ್ನು ಮಾಡ್ಕೋಬೇಕಾಗತ್ತೆ. ಸ್ಟಡಿ ಟೈಮ್ ಟೇಬಲ್ ಅಂತ ನಿಮಗೆ ಇರಲೇಬೇಕಾಗತ್ತೆ. ಆಮೇಲೆ ನಿಮಗೆ ಸ್ವಯಂ ಅಧ್ಯಯನ ಇರಲಿ. ಅಂದರೆ ಏನು ಅಂತಂದರೆ ನೀವು ಸೆಲ್ಫ್ ಸ್ಟಡಿ ಮಾಡೋರ್ಗೆ ಇದು ಯಾವುದೂ ಆಗಲ್ಲ, ಹೌದಾ? ಸೆಲ್ಫ್ ಸ್ಟಡಿ ಅಂತ ಗಮನ ಹರಿಸಿ. ಆಮೇಲೆ ನಿಮ್ಗೆ ಅನಿಸ್ತಿರ್ತೈತೆ ಒಂದೊಂದ್ಸಲ ಇಷ್ಟು ಟೈಮ್ ತಗೋಬೇಕು, ಇದಕ್ಕೆ ಇಷ್ಟು ಟೈಮ್ ತಗೋ, ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ಯಾರೊಬ್ರು ಹೇಳ್ತಾರೆ, ಆ ಸ್ಟಡಿ ಟೈಮ್ ಕೊಡ್ತಾರೆ, ಅದಕ್ಕೆ ನೀವು ಅನ್ನೋಕ್ಕಾಗಲ್ಲ, ಹಂಗೆ ಮಾಡ್ಕೋಬೇಡಿ. ಸೊ ಏನಂತ ನಿಮಗೆ ಯಾವ್ದು ಕಂಫರ್ಟೇಬಲ್ ಫೀಲ್ ಆಗುತ್ತಲ್ಲ ಅದನ್ನ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದು. ಮತ್ತೆ ಇನ್ನೊಂದು ಪಾಯಿಂಟ್ ಅಮ್ಮೋ, ಇನ್ನೊಂದು ಏನು ಪಾಯಿಂಟ್ ಅಪ್ಪ ಅಂತ ಕೇಳಿದ್ರೆ ರಿಪಿಟೇಷನ್ is very important. ಏನು ಯಾಕಂದ್ರೆ ನೀವು ಯಾವುದೇ ಸಕ್ಸಸ್ಸನ್ನು ಪಡಿಬೇಕಾದ್ರೆ ರಿಪಿಟೇಷನ್ ಭಾಳ ಇಂಪಾರ್ಟೆಂಟು. ನೋಡಿ, ಯಾವುದೇ ಸಬ್ಜೆಕ್ಟ್ ತೊಗೊಳ್ಳಿ, ನೀವು ಚೆನ್ನಾಗಿ ಸ್ಕೋರ್ ಮಾಡ್ಬೇಕಂದ್ರೆ ಅದನ್ನ ಪದೇ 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 ಓದೋದು. ಒಂದು 5 ಸಲ ಓದಿದ್ರೆ ಒಂದ್ಸಲ ಬರುತ್ತೆ ಗಿರಿ. ಎಷ್ಟು ಇದನ್ನ ಪ್ರಾಕ್ಟೀಸ್ ಮಾಡ್ತೀರಾ, ಸೊ ಅದ್ರ ಮೇಲೆ ನಿಮಗೆ ನಿಮ್ಮ ಮಾರ್ಕ್ಸ್ಗಳು ಕೂಡ ಚೆನ್ನಾಗಿ ಬರ್ತವೆ ಅಂತಕ್ಕಂಥದ್ದು. ಸೊ ಅದನ್ನು ಕೂಡ ನೀವು ಗಮನ ಹರಿಸ್ಬೇಕಾಗತ್ತೆ. ನಾನು ಒಂದು ಮಾತನ್ನ ಹೇಳಿದೆ, ಏನು ಅಂತಂದ್ರೆ ಉತ್ತಮವಾಗಿರ್ತಕ್ಕಂಥ ಸ್ಟಡಿ ಟೈಮ್ ಟೇಬಲ್ ಅನ್ನ ಪ್ರಿಪ್ರೇಷನ್ ಮಾಡ್ಕೊಳ್ಳಿ ಅಂತೇಳಿ. ಬಹಳ ಜನ ಸ್ಟೂಡೆಂಟ್ಸ್ ಕೇಳ್ತಾ ಇರ್ತಾರೆ, ಯಾವ ರೀತಿ ಸರ್ ಅಂತೇಳಿ ಬಹಳ ಜನ ಕೇಳ್ತಾ ಇರ್ತಾರೆ. ಒಂದು ಉತ್ತಮ ಸ್ಟಡಿ ಟೈಮ್ ಟೇಬಲ್ ಹೆಂಗಿರ್ಬೇಕು ಅಂತ ಹೇಳ್ತೀನಿ. ಅದನ್ನ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಸ್ಟಡಿ ಟೈಮ್ ಟೇಬಲ್ ಹಾಕಿ ಕೊಡ್ತೀನಿ. ಆದರೆ ಈಗ ಹೆಂಗಿರ್ಬೇಕು ಅಂತ ಹೇಳ್ತೀನಿ ಕೇಳಿ. ಹೆಂಗಿರ್ಬೇಕು ಅಂತಂದ್ರೆ, ನೀವು ಪ್ರತಿ ಒಂದು ವಿಷಯದ ನಡುವೆ ಒಂದು ಬ್ರೇಕ್ ಅಂತ ಇರಲೇಬೇಕು. ಪ್ರತಿ ಒಂದು ವಿಷಯ ಓದಿದಾಗ ಒಂದು 5ರಿಂದ 10 ನಿಮಿಷ ಬ್ರೇಕ್ ಇರಲೇಬೇಕು. ಅಂಥ ಟೈಮ್ ಟೇಬಲನ್ನು ನೀವು ಪ್ರಿಪೇರ್ ಮಾಡಬೇಕಾಗತ್ತೆ ಒಂದು. ಎರಡನೇದ್ದು, ನಿಮ್ಮ ಟೈಮ್ ಟೇಬಲ್ ಹೆಂಗಿರ್ಬೇಕಂದ್ರೆ ಬರೀ ಏನು ಅಂತಂದ್ರೆ ನಡುವೆ ಹಂಗೆ ಗ್ಯಾಪ್ ಅಂದ್ರೆ ಸಿಕ್ಕಾಪಟ್ಟೆ ಗ್ಯಾಪ್ ಹೊಡ್ಕೋತ ಕೂತ್ಕೋಬಾರ್ದು. ನಿಮ್ಮ ಪ್ರೋಗ್ರೆಸ್ ಅನ್ನ ಎಷ್ಟಾಗಿದೆ ಅಂತೇಳಿ ಟ್ರ್ಯಾಕ್ ಮಾಡಲು ಅದು ಅನುಕೂಲಕರವಾಗಿರ್ತಕ್ಕಂಥ ಸನ್ನಿವೇಶವನ್ನ ನಿರ್ಮಾಣ ಮಾಡಬೇಕು ಆಗುತ್ತೆ. ಇದು ಎರಡನೇ ಪಾಯಿಂಟು. ಪಾಯಿಂಟ್ ನಂಬರ್ 3, ಒಂದು ನಿರ್ದಿಷ್ಟವಾದಂಥ ವೇಳಾಪಟ್ಟಿ ಇರಬೇಕು. ಏನು ಅಂತಂದ್ರೆ ನಿಮಗೆ ಅದನ್ನ ಏನು ನೀವೇನೋ ಒಂದು ಪೇಪರ್ ಬರ್ದ್ರಿ ಅಥವಾ ಏನೋ ಒಂದು ಆ ಒಂದು ಬೇಸ್ ಮೇಲೆ ನೀವು ಸಬ್ಜೆಕ್ಟ್ ಅನ್ನು ಕಾನ್ಸಂಟ್ರೇಟ್ ಮಾಡಿ ಓದಿರತ್ತಂದ್ರೆ ಅದರ ಒಂದು ಇವ್ಯಾಲ್ಯೂಯೇಟ್ ಮಾಡಲಿಕ್ಕೆ, ನಾ ಎಷ್ಟು ಓದಿದ್ದೀನಿ, ನನಗೆ ಎಷ್ಟು ಬರ್ತದೆ, ಅದನ್ನು ಮಾಡಲಿಕ್ಕೆ ನಿಮಗೆ ಸಮಯವನ್ನ ಅಲ್ಲಿ ಮೀಸಲಿಡಬೇಕಾಗತ್ತೆ. ಅದನ್ನು ನೀವು ಮಾಡಬೇಕಾಗತ್ತೆ. ಜೊತೆಗೆ ಇನ್ನೊಂದು ಏನಪ್ಪಾ ಅಂತ ಕೇಳಿದ್ರೆ, ನಿಮಗೆ ಉತ್ತಮ ಸ್ಟಡಿ ಟೈಮ್ ಟೇಬಲ್ ಬೇಕಾದ್ರೆ ಗೂಗಲ್ ಕ್ಯಾಲೆಂಡರನ್ನು ಫಾಲೋ ಮಾಡಬೇಕಾಗತ್ತೆ. ನೀವು ಜಸ್ಟ್ ಗೂಗಲ್ ಕ್ಯಾಲೆಂಡರ್ ನೋಡಿದ್ರೆ ಗೂಗಲ್ದಲ್ಲಿ ಬರುತ್ತೆ. ಅದರ ಬಗ್ಗೆ ನಿಮಗೆ ಅದನ್ನು ನೋಡಿಕೊಂಡು ಸ್ವಲ್ಪ ನೀವು ಪ್ಲ್ಯಾನನ್ನು ಮಾಡಬೇಕಾಗತ್ತೆ. ಆಮೇಲೆ ನಿಮಗೆ ಪ್ರತಿ ಚಾಪ್ಟರ್ ಓದಬೇಕಾದ್ರೆ ಎಷ್ಟು ಸಮಯ ಬೇಕಂತೇಳಿ ನೀವು ಪೂರ್ವ ತಯಾರಿಯನ್ನು ಮಾಡ್ಕೋಬೇಕಾಗತ್ತೆ. ಜೊತೆಗೆ ಪರೀಕ್ಷೆ ದಿನಾಂಕ ಒಂದು ತಿಂಗಳಿರುವಂತೆ ಸಂಪೂರ್ಣ ಪಠ್ಯಕ್ರಮವನ್ನು ಓದಿ ಮುಗಿಸಲು ಅನುಕೂಲವಾಗುವಂತೆ ವೇಳಾಪಟ್ಟಿ ಇರಬೇಕಾಗತ್ತೆ. ಆಮೇಲೆ ಇನ್ನೊಂದು ಹೇಳ್ತೀನಿ, ವೇಳಾಪಟ್ಟಿಯಲ್ಲಿ ಅದು ಟಫ್ ಇದೆಯೋ ಈಸಿ ಇದೆಯೋ, ವೇಳಾಪಟ್ಟಿಯಲ್ಲಿ ಮಾತ್ರ ಎಲ್ಲ ಸಬ್ಜೆಕ್ಟ್ಗಳು ಇರಬೇಕು, ಎಲ್ಲ ಸಬ್ಜೆಕ್ಟ್ಗಳಿಗೆ ಅವಕಾಶ ಇರಬೇಕು. ಆಮೇಲೆ ಉತ್ತಮವಾಗಿ ಅಧ್ಯಯನ ಮಾಡಲು ನೀವು ಸಮನಾಗಿ ಒಂದು ಸಮಯವನ್ನು ಹಂಚಬೇಕಾಗತ್ತೆ ಅಂತಕ್ಕಂಥದ್ದು. ಆಮೇಲೆ ಸಾಮಾನ್ಯವಾಗಿ ಏನು ಮಾಡಿ ಅಂತಂದರೆ, ಈಗ ಮಾರ್ನಿಂಗ್ ಸೆಷನ್ ಅಂತ ಬಂದಾಗ, ನಸುಕಿನ ಸೆಕ್ಷನ್ ಅಂತ ಬಂದಾಗ ಅಲ್ಲಿ ನೀವು ಏನು ಮಾಡಬೇಕು ಅಂದರೆ ಇಂಗ್ಲೀಷು, ಮ್ಯಾಥ್ಸು, ಸೈನ್ಸು ಈ ವಿಷಯಗಳಿಗೆ ಜಾಸ್ತಿ ಗಮನ ಕೊಟ್ಟು ಟೈಮ್ ಟೇಬಲನ್ನು ಪ್ರಿಪೇರ್ ಮಾಡಿ. ಆಮೇಲೆ ಇನ್ನು ಈವ್ನಿಂಗ್ ಅಂತ ಬಂದಾಗ ನೀವು ಸಾಮಾನ್ಯವಾಗಿ ಸೋಷಿಯಲ್ಲು, then ಯಾವುದದು ಕನ್ನಡ, ಹಿಂದಿ ಇಂಥವುಗಳನ್ನ ಈವ್ನಿಂಗ್ ಇಟ್ಕೊಳ್ಳಿ. ಸೊ ಬೆಟರ್ ನೀವು ಆಫ್ಟರ್ ಸ್ಕೂಲ್ ಅವರ್ಸ್ ನಿಮ್ಗೆ ಇದಾಗತ್ತೆ, ಜೊತೆಗೆ ಮಾರ್ನಿಂಗ್ ಅವರ್ಸು 3 ಸಬ್ಜೆಕ್ಟ್ ಆಗ್ತವೆ. ಸೊ ಈ ರೀತಿ ಪ್ಲ್ಯಾನ್ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಆಮೇಲೆ ಕಠಿಣ ವಿಷಯಕ್ಕೆ ಹೆಚ್ಚು ಅಂಕ ಪಡಿಬೇಕಂದ್ರೆ ನೀವು ಏನು ಮಾಡಬೇಕು, ಒಬ್ಬೊಬ್ರು ಏನು ಮಾಡ್ತಾರೆ ಸ್ಟೂಡೆಂಟ್ಸು, ಆ ಈಸಿ ಕಾನ್ಸೆಪ್ಟ್ಗಳನ್ನ ಜಾಸ್ತಿ ಓದ್ಕೋತ ಕೂತ್ಬಿಡ್ತಾರೆ, ನಂಗೆಲ್ಲ ಬಂತು ಅಂತ ಹೇಳ್ತಾರೆ. ಹಂಗೆ ಆಗಲ್ಲ ಅದು. ಆ್ಯಕ್ಚುಲಿ ಏನಂತಂದರೆ ನಿಮಗೆ ಯಾವುದೇ ಒಂದು ಸಬ್ಜೆಕ್ಟ್ನಲ್ಲಿ ಒಂದು ಡಿಫಿಕಲ್ಟ್ ಲೆವೆಲ್ ಇದ್ದೇ ಇರುತ್ತೆ. ಸೊ ನೀವೇನು ಮಾಡಬೇಕು ಅಂತ ಕೇಳಿದ್ರೆ, ಅಲ್ಲಿ ಏನು ಟಫ್ ಕಾನ್ಸೆಪ್ಟ್ಸ್ಗಳಿದ್ದಾವೆ ಅವುಗಳನ್ನ ಜಾಸ್ತಿ ನೀವು ಯಾವುದಾದ್ರೂ ನಿಮ್ಮ ಟೀಚರ್ಸ್ ಕೇಳಿಯೋ ಅಥವಾ ಎಲ್ಲೋ ಒಂದು ಬುಕ್ನಲ್ಲಿ ಇರ್ತದ ಅಥವಾ ನೀವು ಎಲ್ಲೋ ಒಂದು ಗೂಗಲ್ದಲ್ಲಿ ಸರ್ಚ್ ಮಾಡ್ಬೋದು. ಈಗ ಅಲ್ಲಿ ಎಲ್ಲ ಸ್ಕೂಲ್ಗಳಲ್ಲಿ ಕಂಪ್ಯೂಟರ್ಸ್ ಅವಕಾಶ ಇದೆ. ಸೊ ಅಲ್ಲಿ ಕೂಡ ನೀವು ಸರ್ಚ್ ಮಾಡಿ ಉತ್ತರಗಳನ್ನು ಕಂಡ್ಕೋಬೋದು. ಅದಕ್ಕೆ ನೀವು ಉದಾಹರಣೆಗೆ ChatGPT ಬಳಸ್ಕೋಬೋದು. ಅಲ್ಲಿ ನೀವು ಮ್ಯಾಥ್ಸ್ ಲೆಕ್ಕಗಳನ್ನು, ಸೈನ್ಸ್ ಇಕ್ವೇಷನ್ ನೀವು ಎಲ್ಲವನ್ನು ಉತ್ತರ ಕೊಡುತ್ತೆ ಅದು. ಸೊ ಅಂಥವುಗಳನ್ನು ಯೂಸ್ ಮಾಡ್ಬೋದು. ಅಂದರೆ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ಕೋಬೇಕಾಗತ್ತೆ. Then ವಾಟ್ಸಪ್ದಲ್ಲಿ ಕೂಡ ಒಂದು ಬಂದಿದೆ ಮೆಟಾ AI ಅಂತ, ಅಲ್ಲಿ ಕೂಡ ನೀವು ಅದನ್ನು ಕ್ವಶನನ್ನು ಹಾಕಿ ಆನ್ಸರನ್ನು ಪಡ್ಕೋಬೋದು. ಆಮೇಲೆ ಮತ್ತೆ ಇನ್ನೊಂದು ಏನಪ್ಪ ಅಂದ್ರೆ, ಪ್ರಾಕ್ಟೀಸ್ ಮೇಕ್ಸ್ ಅಸ್ ಪರ್ಫೆಕ್ಟ್ ಅಂದಾಗೆ ಜಾಸ್ತಿ ನೀವೇನು ಮಾಡಬೇಕು ಅಂತಂದರೆ ಪ್ರಾಕ್ಟೀಸನ್ನು ಮಾಡಬೇಕಾಗತ್ತೆ ಪ್ರತಿ ವಿಷಯದ ಮೇಲೆ. ಮತ್ತೆ ಸಣ್ಣ ಸಣ್ಣ ಟೆಸ್ಟ್ಗಳನ್ನು ಬರ್ಕೋಬೇಕು. ಈಗ ಒಂದು 10 ಮಾರ್ಕ್ಸ್ ಇದಪ್ಪ, ಒಂದು ಅದಕ್ಕೊಂದು ಟೈಮ್ ಲಿಮಿಟ್ ಮಾಡಿ, ಸೊ ಅಂಥ ಟೆಸ್ಟ್ಗಳನ್ನು ನೀವು ಬರಿಬೇಕಾಗತ್ತೆ. ಜೊತೆಗೆ ಒಂದು ಮಾತು ನೆನಪಿಡಿ, ಬೆಳಿಗ್ಗೆ ನಾ ಈಗ ತಾನೇ ಹೇಳ್ದಂಗೆ ಟೈಮ್ ಟೇಬಲನ್ನು ಪ್ರತಿದಿನ ಬೆಳಿಗ್ಗೆ ಒಮ್ಮೆ ಓದಬೇಕು. ಅಧ್ಯಯನದ ಪ್ರೋಗ್ರೆಸ್ ತಕ್ಕಂಗೆ ಟೈಮ್ ಟೇಬಲನ್ನು ನೀವು ಅಪ್ಡೇಟ್ ಮಾಡಬೇಕು. ಈಗ ಏನಾಗುತ್ತೆ, ಒಂದೊಂದ್ಸಲ ನೀವು ಟೈಮ್ ಟೇಬಲ್ ಹಾಕಿರ್ತೀರ, ಅದು ನಿಮಗೆ ಒಂದೊಂದ್ಸಲ ಅಡ್ಜಸ್ಟ್ ಆಗ್ತಿರಂಗಿಲ್ಲ, ನಿಮ್ಮ ಟೈಮ್ಗೆ ಅಡ್ಜಸ್ಟ್ ಆಗ್ತಿರಲ್ಲ. ಹಂಗಂತ ನೀವು ಟೈಮ್ ಟೇಬಲ್ ಬಿಡಬಾರ್ದು. ಸೊ ನಿಮ್ಮ ಟೈಮ್ ಟೇಬಲ್ಗೆ ಯಾವ್ದು ಹೊಂದತ್ತೆ ಆ ರೀತಿ ನೀವು ಟೈಮ್ ಟೇಬಲ್ ನಿಮಗೆ ಅನುಕೂಲವಾಗಿರಬೇಕೇ ವಿನಃ ನೀವೇನಪ್ಪ ಅಂದ್ರೆ ಯಾರೋ ಸರ್ ಹೇಳಿದ್ರು, ಮ್ಯಾಮ್ ಹೇಳಿದ್ರು ಆ ರೀತಿ ಫಾಲೋ ಮಾಡೋದಲ್ಲ. ನಿಮಗೆ ಹೆಂಗೆ ಅನುಕೂಲ ಆಗುತ್ತೋ ಆ ರೀತಿ ಒಂದು ಟೈಮ್ ಟೇಬಲ್ನ ಪ್ರಿಪೇರ್ ಮಾಡಿ. ನಾನು ಒಂದು ಮೆಥಡ್ ಹೇಳಿದ್ದೆ ನಿಮಗೆ, ಮಾರ್ನಿಂಗ್ ಸೆಷನು ಟಫ್ ಸಬ್ಜೆಕ್ಟ್ ತೊಗೊಳ್ಳಿ, ಇಂಗ್ಲೀಷ್ ಇರ್ಬೋದು, ಮ್ಯಾಥ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು. ಈವ್ನಿಂಗ್ ಏನು ಮಾಡಿ ಅಂತಂದರೆ ಸೋಷಿಯಲ್ಲು, then ಯಾವುದು ಹಿಂದಿ, ಕನ್ನಡ ತೊಗೊಳ್ಳಿ. ಸೊ ನಿಮಗೆ ಅನುಕೂಲ ಆಗುತ್ತೆ. ಸೊ ಈ ರೀತಿ ಮಾಡಿದರೆ ನಿಮಗೆ ಡೆಫಿನೆಟ್ ಆಗಿ ಏನು ಅಂತಂದರೆ ಅತಿ ಹೆಚ್ಚು ಅಂಕಗಳನ್ನು ಪಡೆಯಲು ಅನುಕೂಲ ಆಗುತ್ತೆ. ಆಮೇಲೆ ನಿಮಗೆ ಎಲ್ಲ ಸಬ್ಜೆಕ್ಟ್ ಮೇಲೂ ಕೂಡ ಕಾನ್ಸಂಟ್ರೇಟ್ ಮಾಡ್ತಕ್ಕಂಥ ಒಂದು ಅವಕಾಶ ಕೂಡ ಒದಗಿ ಬರುತ್ತೆ. ಸೊ ನೋಡಿ, ಫಾಲೋ ಮಾಡಿ, ಈ ರೀತಿ ಫಾಲೋ ಮಾಡಿ ನಿಮಗೆ ಬಹಳ ಅನುಕೂಲ ಆಗುತ್ತೆ. ಆಮೇಲೆ ನಿಮಗೆ ಒಳ್ಳೆ ಅಂಕಗಳಂದರೆ ಟಾಪ್ ಲೆವೆಲ್ ನೀವು ಪಾಸ್ ಆಗಲಿಕ್ಕೆ ಸಾಧ್ಯ ಆಗತ್ತೆ. ಸೊ ಆಲ್ the best ಅಂತ ಹೇಳುತ್ತಾ, ಮತ್ತು ನೋಡಿ, ನಾನು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಮುಂದಿನ ಹಂತಗಳಲ್ಲಿ ಯಾವ ರೀತಿ ಮತ್ತೆ ನಿಮಗೆ ಸ್ಟಡಿ ಟೈಮ್ಟೇಬಲ್ ಹೇಗಿರಬೇಕು, ಯಾವ ರೀತಿ ನಾವು ಸ್ಟಡಿಯನ್ನು ಮಾಡಬೇಕು, ಆಮೇಲೆ ನಿಮಗೆ ಯಾವುದಾದ್ರೂ ಸಬ್ಜೆಕ್ಟ್ನಲ್ಲಿ ಟಫ್ ಕಾನ್ಸೆಪ್ಟ್ ಕೊಡಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಬರೀರಿ, ಅದಕ್ಕೆ ನಾನು ನಿಮಗೆ ಉತ್ತರಗಳನ್ನು ಕೊಡ್ತೀನಿ. ಸೊ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣವೇ. ನಮಸ್ಕಾರ.